ಕ್ರಿಕೆಟ್ ಲೋಕದಲ್ಲಿ ಭಾರತ-ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಆ ಪ್ಯಾಷನ್, ಆ ರೋಮಾಂಚನ ಬೇರೆ ಯಾವ ಮ್ಯಾಚಲ್ಲೂ ಸಿಗೋಲ್ಲ ಬಿಡಿ. ಅಂಡರ್-19 ಮಟ್ಟದಲ್ಲೂ ಈ ರೈವಲ್ರಿ ಅಷ್ಟೇ ಡ್ರಾಮಾ, ಅಷ್ಟೇ ಸ್ಕಿಲ್, ಕೆಲವೊಮ್ಮೆ ಅನಿರೀಕ್ಷಿತ ತಿರುವುಗಳನ್ನ ಕೊಡುತ್ತೆ. ನಿನ್ನೆ ತಾನೇ ದುಬೈನ ಭವ್ಯ ಕಟ್ಟಡಗಳ ಮಧ್ಯೆ ನಡೀತಾ ಇದ್ದ ACC ಮೆನ್ಸ್ ಅಂಡರ್-19 ಏಷ್ಯಾ ಕಪ್ 2025 ಟೂರ್ನಿಯಲ್ಲಿ ಭಾರತದ ಯುವ ಸಿಂಹಗಳು ತಮ್ಮ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನಕ್ಕೆ ದೊಡ್ಡ ಶಾಕ್ ಕೊಟ್ಟಿದಾವೆ. ಫ್ಯಾನ್ಸ್ ಟಿವಿ ಮುಂದೆ ಕಟ್ಟಿ ಹಾಕಿದಂತೆ ಕೂತಿದ್ರು, live update, score card, highlights ಯಾವುದನ್ನೂ ಮಿಸ್ ಮಾಡ್ಕೋಬಾರದು ಅಂತ ಕಾದಿದ್ರು. ಐಸಿಸಿ ಅಕಾಡೆಮಿ ಗ್ರೌಂಡ್ನಲ್ಲಿ ಪಂದ್ಯ ಮುಗಿಯೋ ಹೊತ್ತಿಗೆ ಭಾರತದ ಅಂಡರ್-19 ತಂಡ ಸುಮ್ ಸುಮ್ನೆ ಗೆದ್ದಿರಲಿಲ್ಲ, ಪಾಕಿಸ್ತಾನವನ್ನ ಬರೋಬ್ಬರಿ 90 ರನ್ಗಳಿಂದ ಭರ್ಜರಿ ಥಳಿತ ಕೊಟ್ಟಿದ್ರು. ಇದು ಬರೀ ಒಂದು ಗೆಲುವು ಆಗಿರಲಿಲ್ಲ, ಇದು ತಮ್ಮ ಸಾಮರ್ಥ್ಯ, ತಮ್ಮ ಸ್ಟ್ರಾಟಜಿ ಬಗ್ಗೆ ಒಂದು ದೊಡ್ಡ ಸ್ಟೇಟ್ಮೆಂಟ್ ಆಗಿತ್ತು. ಭಾರತದ ಯುವ ಆಟಗಾರರ ತಾಕತ್ತು ಏನು ಅಂತ ಯಾರೂ ಡೌಟ್ ಮಾಡೋಕೆ ಸಾಧ್ಯನೇ ಇರ್ಲಿಲ್ಲ. ದೀಪೇಶ್ ದೇವೇಂದ್ರನ್ ಮತ್ತು ಕನಿಷ್ಕ್ ಚೌಹಾಣ್ ಅಂತ ಯಂಗ್ಸ್ಟಾರ್ಗಳು ಈ ಗೆಲುವಿನ ರೂವಾರಿಗಳಾಗಿ ಮಿಂಚಿದ್ರು. ಇವರ ಹೆಸರುಗಳು ಈಗ ಕೋಟ್ಯಾಂತರ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ಆದ್ರೆ, ಈ ರೋಮಾಂಚನಕಾರಿ ಬೌಂಡರಿಗಳು, ಅಮೋಘ ವಿಕೆಟ್ಗಳ ಆಚೆ ಒಂದು ಸೂಕ್ಷ್ಮ ಆದ್ರೆ ತುಂಬಾ ಮುಖ್ಯವಾದ ವಿಷಯ ಎಲ್ಲರ ಗಮನ ಸೆಳೆದು ಚರ್ಚೆಗೆ ಗ್ರಾಸವಾಯ್ತು. ಐಸಿಸಿ ಸದಾ ಸ್ಪೋರ್ಟ್ಸ್ಮನ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ರೂ, ಪಂದ್ಯದ ನಂತರ ನಡೆಯೋ ಸಾಂಪ್ರದಾಯಿಕ ಹ್ಯಾಂಡ್‌ಶೇಕ್ ಎಲ್ಲಿಯೂ ಕಾಣಲೇ ಇಲ್ಲ. ಇದು ಈ ರೈವಲ್ರಿ ಇನ್ನೂ ಎಷ್ಟರ ಮಟ್ಟಿಗೆ ಬಲವಾಗಿದೆ, ಮುಂದಿನ ತಲೆಮಾರಿನ ಕ್ರಿಕೆಟ್ ಲೆಜೆಂಡ್ಗಳಲ್ಲೂ ಇದು ಎಷ್ಟು ಕಠಿಣವಾಗಿ ಬೇರೂರಿದೆ ಅಂತ ತೋರಿಸುತ್ತೆ ಅಲ್ವಾ? ದುಬೈನ ಐಸಿಸಿ ಅಕಾಡೆಮಿಯಲ್ಲಿ ಒಂದು ಧಮಾಕಾ ಪಂದ್ಯಕ್ಕೆ ವೇದಿಕೆ ಸಿದ್ಧವಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಒಂದು ಭಾರಿ ಮೊತ್ತವನ್ನ ಕಲೆಹಾಕಿತ್ತು. ಕೆಲವು ಆಟಗಾರರ ಅದ್ಭುತ ಪ್ರದರ್ಶನವೇ ಈ ಮೊತ್ತಕ್ಕೆ ಕಾರಣವಾಗಿತ್ತು. ದೀಪೇಶ್ ದೇವೇಂದ್ರನ್ ಮತ್ತು ಕನಿಷ್ಕ್ ಚೌಹಾಣ್ ಭಾರತದ ಇನ್ನಿಂಗ್ಸ್ಗೆ ಪ್ರಮುಖ ಆಧಾರವಾಗಿದ್ದರು. ಅವರ ಬ್ಯಾಟ್ನಿಂದ ರನ್ ಹೊಳೆಯೇ ಹರಿದಿತ್ತು. ಅತ್ಯಂತ ಜಾಗರೂಕತೆಯಿಂದ ರನ್ಗಳನ್ನ ಪೇರಿಸಿದ ಅವರು ಪಾಕಿಸ್ತಾನಕ್ಕೆ ಒಂದು ಕಠಿಣ ಗುರಿಯನ್ನೇ ನೀಡಿದ್ದರು. ಇವರಿಬ್ಬರ ಜೊತೆಗಾರಿಕೆ ಮತ್ತು ವೈಯಕ್ತಿಕ ಅಮೋಘ ಆಟ ತಂಡದ ಭರ್ಜರಿ ಪ್ರದರ್ಶನಕ್ಕೆ ಭದ್ರ ಬುನಾದಿ ಹಾಕಿತು. ಇನ್ನು ಪಾಕಿಸ್ತಾನದ ಬ್ಯಾಟಿಂಗ್ ಸರದಿ ಬಂದಾಗ ಭಾರತದ ಬೌಲಿಂಗ್ ವಿಭಾಗ ಅಬ್ಬರಿಸಿತು. ಶಿಸ್ತುಬದ್ಧ ಬೌಲಿಂಗ್ ಮತ್ತು ವಿಭಿನ್ನ ರೀತಿಯ ಎಸೆತಗಳಿಂದ ಪಾಕ್ ಬ್ಯಾಟಿಂಗ್ ವಿಭಾಗವನ್ನೇ ಧ್ವಂಸ ಮಾಡಿದರು. ವಿಕೆಟ್ಗಳು ಒಂದರ ಹಿಂದೊಂದರಂತೆ ಉರುಳಿದವು. ಪಾಕಿಸ್ತಾನ ಯಾವುದೇ ಮೊಮೆಂಟಮ್ ಕಟ್ಟಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಪಾಕ್ ತಂಡದ ಮೇಲೆ ಒತ್ತಡ ಅತಿಯಾಗಿತ್ತು, ಆದ್ರೆ ಭಾರತದ ಯುವ ಬೌಲರ್ಗಳು ಸಂದರ್ಭಕ್ಕೆ ತಕ್ಕಂತೆ ಮಿಂಚಿದರು. ಅಂತಿಮವಾಗಿ ಕಿಶನ್ ಸಿಂಗ್ ಕಡೆಯ ವಿಕೆಟ್ ಪಡೆದು ಅಲಿ ರಜಾ ಅವರನ್ನ ಪೆವಿಲಿಯನ್ಗೆ ಕಳುಹಿಸುತ್ತಿದ್ದಂತೆ ಪಾಕಿಸ್ತಾನ ಕೇವಲ 150 ರನ್ಗಳಿಗೆ ಆಲ್ಔಟ್ ಆಯಿತು. 90 ರನ್ಗಳ ಭಾರಿ ಅಂತರದ ಈ ಗೆಲುವು ಭಾರತ ತಂಡದ ಸಂಪೂರ್ಣ ಮತ್ತು ಸರ್ವಾಂಗೀಣ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು. ಅವರ ಬ್ಯಾಟಿಂಗ್ನ ಆಳ ಮತ್ತು ಬೌಲಿಂಗ್ನ ಶಕ್ತಿ ಎಷ್ಟಿದೆ ಅನ್ನೋದನ್ನ ಈ ಪಂದ್ಯ ತೋರಿಸಿಕೊಟ್ಟಿತು. ಕಮೆಂಟೇಟರ್ಗಳು, ಅಭಿಮಾನಿಗಳು ಕೂಡ ಭಾರತದ ಈ ಕ್ಲಿನಿಕಲ್ ಪ್ರದರ್ಶನಕ್ಕೆ ಬೆರಗಾದರು. ಈ ಭರ್ಜರಿ ಗೆಲುವು ಬರೀ ತಂಡದ ಗೆಲುವಾಗಿರಲಿಲ್ಲ, ವೈಯಕ್ತಿಕವಾಗಿ ಮಿಂಚಿದವರ ಸಾಧನೆಯಾಗಿತ್ತು. ದೀಪೇಶ್ ದೇವೇಂದ್ರನ್ ಮತ್ತು ಕನಿಷ್ಕ್ ಚೌಹಾಣ್ ಇವರ ಹೆಸರುಗಳು ಈಗ ಕ್ರಿಕೆಟ್ ಜಗತ್ತಿನಲ್ಲಿ ಸದ್ದು ಮಾಡ್ತಿವೆ. ಭಾರತದ ಗೆಲುವಿನ ಪ್ರಮುಖ ರೂವಾರಿಗಳು ಅಂತಲೇ ಕರೆಸಿಕೊಂಡರು.
ಬ್ಯಾಟಿಂಗ್ನಲ್ಲಿ ಅವರ ಕೊಡುಗೆ ಗೆಲುವಿನ ಮೊತ್ತ ಕಲೆಹಾಕಲು ತುಂಬಾ ನಿರ್ಣಾಯಕವಾಗಿತ್ತು. ಎಲ್ಲಿ ಒತ್ತಡ ಜಾಸ್ತಿ ಇತ್ತು ಅನ್ಕೊಂಡ್ರೋ, ಅಲ್ಲೇ ತಮ್ಮ ಪ್ರಾಬಲ್ಯ ಸಾಧಿಸಲು ವೇದಿಕೆಯಾಗಿಸಿಕೊಂಡ್ರು. ಆದ್ರೆ, ಎಲ್ಲರ ಗಮನ ಸೆಳೆದಿದ್ದು, ಲೈವ್ ಬ್ಲಾಗ್ಗಳು ಮತ್ತು ವರದಿಗಳಲ್ಲಿ ನಿರಂತರವಾಗಿ ಹೈಲೈಟ್ ಆಗಿದ್ದು ಭಾರತದ ನಾಯಕ ವೈಭವ್ ಸೂರ್ಯವಂಶಿ. ಅವರ ನಾಯಕತ್ವ ಮತ್ತು ಮೈದಾನದಲ್ಲಿನ ಉಪಸ್ಥಿತಿ ತುಂಬಾನೇ ಪ್ರಮುಖವಾಗಿತ್ತು. ಈ ಯುವ ಅಥ್ಲೀಟ್ಗಳು ಬರೀ ಒಂದು ಆಟ ಆಡ್ತಿಲ್ಲ, ಅವರು ಜಗತ್ತಿನ ಅತ್ಯಂತ ತೀವ್ರವಾದ ಕ್ರೀಡಾ ಪೈಪೋಟಿಯ ಭಾರವನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಆಡ್ತಿದ್ದಾರೆ. ಪಂದ್ಯದ ನಂತರ ದೀಪೇಶ್ ದೇವೇಂದ್ರನ್ ಮತ್ತು ಕನಿಷ್ಕ್ ಚೌಹಾಣ್ ಹೆಸರುಗಳನ್ನ ಎಷ್ಟು ಜನ ಆನ್ಲೈನ್ನಲ್ಲಿ ಸರ್ಚ್ ಮಾಡಿದ್ರು ಅಂದ್ರೆ, ಅವರ ಪ್ರಭಾವ ಎಷ್ಟು ತಕ್ಷಣಕ್ಕೆ ಆಯಿತು ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ. ಅವರ ಆಟಕ್ಕೆ ಮನಸೋತ ಫ್ಯಾನ್ಸ್ ತಕ್ಷಣವೇ ಈ ಹೊಸ ತಾರೆಯರ ಬಗ್ಗೆ, ಅವರ ಪಾತ್ರಗಳ ಬಗ್ಗೆ ಮತ್ತು ಅವರ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಕೆ ಮುಂದಾದ್ರು. ಹಾಗಾಗಿ ಈ ಪಂದ್ಯ ಬರೀ ಗ್ರೂಪ್ ಹಂತದ ಪಂದ್ಯವಾಗಿರಲಿಲ್ಲ. ಇದು ಹೊಸ ಹೀರೋಗಳು ಹುಟ್ಟಿದ ಕ್ಷಣ ತಮ್ಮನ್ನ ತಾವು ಸಾಬೀತುಪಡಿಸಿಕೊಳ್ಳೋಕೆ ಸಿಕ್ಕಿದ ವೇದಿಕೆ. ಭಾರತ ಪಾಕಿಸ್ತಾನ ಪಂದ್ಯ ಅಂತ ಅಂದ್ರೆ ಅದಕ್ಕಿರೋ ಭಾವನಾತ್ಮಕ ಮತ್ತು ರಾಜಕೀಯ ಮಹತ್ವ ಎಷ್ಟು ಅನ್ನೋದನ್ನ ಇದು ಇನ್ನಷ್ಟು ಸ್ಪಷ್ಟಪಡಿಸಿತು. ಅಂದ್ರೆ ಯಾವುದೇ ವಯೋಮಾನದ ಪಂದ್ಯವಾಗಿದ್ದರೂ ಅದರ ತೂಕ ಅದಕ್ಕೆ ಇರುತ್ತೆ ಅನ್ನೋದು ಮತ್ತೊಮ್ಮೆ ಖಚಿತವಾಯ್ತು. ಕ್ರಿಕೆಟ್ ಆಟದ ಅಬ್ಬರ ಮತ್ತು ಹೊಸ ಪ್ರತಿಭೆಗಳ ಅನಾವರಣದ ನಡುವೆಯೂ ಒಂದು ಪ್ರಮುಖ ವಿಷಯ ಎಲ್ಲರ ಗಮನ ಸೆಳೆಯಿತು. ಅದು ಈ ಎರಡೂ ತಂಡಗಳ ನಡುವಿನ ಹಳೆಯ ವೈಷಮ್ಯದ ಕಥೆಗೆ ಮತ್ತಷ್ಟು ಘರ್ಷಣೆ ತಂದುಹಾಕಿತು: ಪಂದ್ಯದ ನಂತರ ಆಟಗಾರರು ಕೈಕುಲುಕದೇ ಇದ್ದದ್ದು. ಕ್ರೀಡಾಸ್ಫೂರ್ತಿ ಬೆಳೆಸಿ, ವೈರತ್ವ ಕಡಿಮೆ ಮಾಡಲು ಹಸ್ತಲಾಘವ ಮತ್ತೆ ಶುರುವಾಗಬೇಕು ಅಂತ ಐಸಿಸಿ ತುಂಬಾನೇ ಪ್ರಯತ್ನ ಪಡ್ತಿದೆ. ಆದ್ರೆ, ಮತ್ತೊಮ್ಮೆ ಭಾರತ ಭರ್ಜರಿ ಗೆಲುವು ಸಾಧಿಸಿದ್ರೂ ಕೂಡ, ಇಬ್ಬರು ತಂಡದ ಆಟಗಾರರು ಎಂದಿನಂತೆ ಕೈ ಕುಲುಕಿಕೊಳ್ಳಲಿಲ್ಲ. ಈ ವಿಷಯವನ್ನ ಹಲವು ವರದಿಗಳಲ್ಲಿ ಎತ್ತಿ ತೋರಿಸಲಾಗಿದೆ ಅಲ್ವಾ? ಇದು ಪಂದ್ಯಕ್ಕೆ ರಾಜಕೀಯ ಮತ್ತು ಸಾಂಸ್ಕೃತಿಕ ಆಯಾಮವನ್ನ ನೀಡುತ್ತೆ. ಆಟದ ಮೈದಾನದ ಆಚೆಗೂ ದೊಡ್ಡ ಮಟ್ಟದ ಚರ್ಚೆಗಳಿಗೆ ಇದು ನಾಂದಿ ಹಾಡಿದೆ. ಈ ಎರಡೂ ದೇಶಗಳ ನಡುವೆ ಬೇರೂರಿರುವ ಭಾವನೆಗಳು, ಐತಿಹಾಸಿಕ ವಿಚಾರಗಳು ಅವರ ಯುವ ಆಟಗಾರರ ನಡುವಿನ ಪ್ರತಿಯೊಂದು ಸಂವಹನದಲ್ಲೂ ಇದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಇನ್ನು ಟೂರ್ನಮೆಂಟ್ ದೃಷ್ಟಿಯಿಂದ ನೋಡಿದ್ರೆ, ಈ ಗೆಲುವಿಗೆ ಬಹಳ ದೊಡ್ಡ ಮಹತ್ವ ಇದೆ. U-19 ಏಷ್ಯಾ ಕಪ್ ಅಂದ್ರೆ ಒಂದು ಪ್ರಮುಖ ಪ್ರಾದೇಶಿಕ ಪಂದ್ಯಾವಳಿ. ಇದು ಹೊಸ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುತ್ತೆ, ಜೊತೆಗೆ ಪ್ರತಿಷ್ಠಿತ ಐಸಿಸಿ U-19 ವಿಶ್ವಕಪ್ಗೆ ಒಂದು ಪೂರ್ವಸಿದ್ಧತಾ ಪಂದ್ಯಾವಳಿ ಕೂಡ ಹೌದು. ಪಾಕಿಸ್ತಾನದ ವಿರುದ್ಧ ಭಾರತ 90 ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಇದು ಅವರ ನೆಟ್ ರನ್ ರೇಟ್ ಮತ್ತು ಆತ್ಮವಿಶ್ವಾಸ ಎರಡನ್ನೂ ಹೆಚ್ಚಿಸಿದೆ. ಅಷ್ಟೇ ಅಲ್ಲ, ನಾಕೌಟ್ ಹಂತಕ್ಕೆ ಅರ್ಹತೆ ಪಡೆಯೋಕೆ, ಅಲ್ದೇ ಬಹುಶಃ ತಮ್ಮ ಗುಂಪಿನಲ್ಲಿ ಅಗ್ರಸ್ಥಾನ ಗಳಿಸೋಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಪಾಕಿಸ್ತಾನದ ವಿಚಾರಕ್ಕೆ ಬಂದ್ರೆ, ಈ ಸೋಲು ಅವರ U-19 ತಂಡದ ಮೇಲೆ ದೊಡ್ಡ ಮಟ್ಟದ ಒತ್ತಡವನ್ನು ತಂದಿದೆ. ಜೊತೆಗೆ ಟೂರ್ನಮೆಂಟ್ ಮುಂದುವರಿದಂತೆ ತಂಡದ ಕಾರ್ಯಕ್ಷಮತೆ ಬಗ್ಗೆ ಮತ್ತಷ್ಟು ಚಿಂತಿಸುವಂತೆ, ಪರಾಮರ್ಶೆ ನಡೆಸುವಂತೆ ಮಾಡಿದೆ. ಈ ಮ್ಯಾಚ್ ಬರೀ ಒಂದು ಆಟ ಆಗಿರಲಿಲ್ಲ, ಇದೊಂದು ಗಟ್ಟಿಯಾದ ಹೇಳಿಕೆಯಾಗಿತ್ತು. ಭಾರತದ U-19 ತಂಡ ಕೊಟ್ಟ ಪ್ರದರ್ಶನ ಜನರಿಗೆ ನೆನಪಲ್ಲಿ ಉಳಿಯುತ್ತೆ. ಬರೀ 90 ರನ್ಗಳ ದೊಡ್ಡ ಅಂತರದ ಗೆಲುವಿಗಾಗಿ ಮಾತ್ರವಲ್ಲ, ಹೊಸ ಸ್ಟಾರ್ ಆಟಗಾರರ ಉದಯಕ್ಕಾಗಿ ಮತ್ತು ಕ್ರೀಡಾ ಲೋಕದ ದೊಡ್ಡ ವೈರತ್ವದ ಕಥೆ ಮುಂದುವರಿದಿದ್ದಕ್ಕೆ. ದೀಪೇಶ್ ದೇವೇಂದ್ರನ್, ಕನಿಷ್ಕ್ ಚೌಹಾಣ್ ಮತ್ತು ಕ್ಯಾಪ್ಟನ್ ವೈಭವ್ ಸೂರ್ಯವಂಶಿ ಅವರಿಗೆ ಈ ಗೆಲುವು ಅವರ ವೃತ್ತಿಜೀವನಕ್ಕೆ ಒಂದು ದೊಡ್ಡ ತಿರುವು ಕೊಡಬಹುದು. ಇದು ಅವರನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರೆದೊಯ್ಯಬಹುದು. U-19 ಏಷ್ಯಾ ಕಪ್ ಯಾವಾಗಲೂ ಒಂದು ಮುಖ್ಯ ವೇದಿಕೆ. ಯುವ ಆಟಗಾರರು ಒತ್ತಡದಲ್ಲಿ ಹೇಗೆ ಆಡಬೇಕು ಅಂತ ಕಲಿತು, ಹಿರಿಯ ಮಟ್ಟದ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಸಿದ್ಧರಾಗಲು ಇದು ಸಹಾಯ ಮಾಡುತ್ತೆ.
ಟೂರ್ನಿ ಮುಂದೆ ಹೋಗ್ತಾ ಎಲ್ಲರ ಕಣ್ಣು ಭಾರತದ ಮೇಲೆ ಇರುತ್ತೆ. ಅವರು ಈ ಗೆಲುವಿನ ಓಟವನ್ನು ಹೀಗೆಯೇ ಮುಂದುವರಿಸುತ್ತಾರಾ, ಗುಂಪು ಹಂತದ ತಮ್ಮ ಪ್ರಾಬಲ್ಯವನ್ನು ಚಾಂಪಿಯನ್ ಪಟ್ಟಕ್ಕೆ ತಲುಪಿಸಬಲ್ಲರಾ ಅಂತ ಎಲ್ಲರೂ ಕಾದು ನೋಡ್ತಾರೆ. ಇನ್ನು ಆ ಪೈಪೋಟಿ ವಿಷಯಕ್ಕೆ ಬಂದ್ರೆ, ಆಟಗಾರರು ಹ್ಯಾಂಡ್‌ಶೇಕ್ ಮಾಡಿಕೊಳ್ಳದೆ ಇದ್ದದ್ದು ನಮಗೆ ನೆನಪಿಸಿದ್ದು ಒಂದೇ, ಕೆಲವು ಕಥೆಗಳು ಆಟಕ್ಕಿಂತಲೂ ದೊಡ್ಡದಾಗಿರುತ್ತೆ ಅಂತ. ಈ ಘರ್ಷಣೆ ಮುಂದಿನ ಪಂದ್ಯಗಳ ಕುತೂಹಲವನ್ನು ಇನ್ನಷ್ಟು ಹೆಚ್ಚಿಸಿದೆ. ಭಾರತ-ಪಾಕ್ ನಡುವಿನ ಯಾವುದೇ ವಯಸ್ಸಿನ ತಂಡಗಳ ಮ್ಯಾಚ್ ಆಗಿರಲಿ, ಅದು ಜನರನ್ನು ಆಕರ್ಷಿಸುತ್ತೆ, ಚರ್ಚೆಗೆ ಗ್ರಾಸವಾಗುತ್ತೆ ಮತ್ತು ಕ್ರಿಕೆಟ್ ಮೇಲಿನ ಅಭಿಮಾನದ ನಿಜವಾದ ಸತ್ವವನ್ನೇ ತೋರಿಸುತ್ತೆ.